ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳ ನಡೆಯುತ್ತಿರುವಂಥ ಒಂದಷ್ಟು ಘಟನೆಗಳು ದೊಡ್ಡ ಮಟ್ಟದ ಸದ್ದನ್ನು ಮಾಡ್ತಿರುವಂಥದ್ದು. ಇವತ್ತು ಕೂಡ ಒಂದಷ್ಟು ಯುವಕರ ತಂಡ ಧರ್ಮಸ್ಥಳಕ್ಕೆ ಪ್ರವೇಶವನ್ನು ಮಾಡಬೇಕು ಅಂತ ಬಂದಿದ್ದರು, ಮಂಜುನಾಥನ ದರ್ಶನವನ್ನು ಪಡೆಯಬೇಕು ಅಂತೇಳಿ ಬಂದಿದ್ದರು. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಅವರಿಗೆ ತಡೆಯನ್ನು ಒಡ್ಡಿದ್ರು. ಕಾರಣ, ಅಲ್ಲಿ ಏನೊಂದು ದೇವಾಲಯ ಇದೆ, ಆ ದೇವಾಲಯಕ್ಕೆ ಅವರು ಒಂದು ರೀತಿಯಾಗಿ ಅವಮಾನವನ್ನು ಬೈ ಮಾಡಿದ್ದಾರೆ. ಅದರ ಜೊತೆಗೆ ಅಲ್ಲಿರುವ ವ್ಯಕ್ತಿಗೂ ಕೂಡ ಅವರು ಆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಹೀಗಾಗಿ ಇಂಥವರನ್ನು ನಾವು ಧರ್ಮಸ್ಥಳದ ದೇವಸ್ಥಾನದ ಒಳಗಡೆ ಬಿಡೋದಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅಲ್ಲಿ ಮಹಾದ್ವಾರ ಏನಿದೆ, ಧರ್ಮಸ್ಥಳದ ಮಹಾದ್ವಾರ ಏನಿದೆ ಅಲ್ಲಿ ತಡೆದ್ರು. ಆವಾಗ ಒಂದಷ್ಟು ಮಾತಿನ ಚಕಮಕಿ ಇವೆಲ್ಲವೂ ಕೂಡ ನಡೆಯಿತು. ನಂತರ ಅವರನ್ನು ಎಂಟ್ರಿ ಕೊಡಲಿಲ್ಲ. ಬಳಿಕ ಅವರನ್ನು ಧರ್ಮಸ್ಥಳದ ಪೊಲೀಸ್ ಠಾಣೆ ಏನಿದೆ ಆ ಪೊಲೀಸ್ ಠಾಣೆಗೆ ಅವರನ್ನು ಕರೆದೊಯ್ಯಲಾಯಿತು. ಸೊ ಇದು ಒಂದು ಕಡೆಗೆ. ಇನ್ನೊಂದು, ನಾನು ಇವತ್ತು ಹೇಳಲಿಕ್ಕೆ ಯಾವ ವಿಚಾರವನ್ನು ಹೇಳಲಿಕ್ಕೆ ಬರ್ತೀನಿ ಅನ್ನೋದನ್ನ ನಿಮಗೆ ಸ್ಪಷ್ಟಪಡಿಸ್ತೇನೆ. ಯಾಕಂತ ಹೇಳಿದರೆ ಈ ಒಂದು ಏನೊಂದು ಒಂದಷ್ಟು ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾಯಿದೆ, ಚರ್ಚೆ ಆಗ್ತಿದೆ. ಈ ಸಂದರ್ಭದಲ್ಲಿ ಒಂದಷ್ಟು ಜನರು ಹೇಳ್ತಾರೆ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಂಥೇಳಿ. ಅಂದರೆ ಧರ್ಮಸ್ಥಳದೇ ಒಂದು ರೀತಿಯಾದಂತಹ ಕಾನೂನಿದೆ, ಇನ್ನೊಂದು ಮತ್ತೊಂದು ಅನ್ನುವಂಥ ವಿಚಾರಗಳಿದೆ. ಬಟ್ ನಾನಿಲ್ಲಿ ಎಲ್ಲರನ್ನೂ ಕೂಡ ಜನರಲೈಸ್ಡ್ ಆಗಿ ಮಾತಾಡ್ತಿಲ್ಲ. ಆದರೆ ಕೆಲವು ವ್ಯಕ್ತಿಗಳು ಮಾಡುವ ಮಾಡುವ ಮಾಡುವಂತಹ ಒಂದಷ್ಟು ಗನಂದಾರಿ ಕೆಲಸಗಳಿಂದ, ಆ ಪುಡಾರಿತನದಿಂದ ಹೇಗೆ ಒಂದು ಧರ್ಮಸ್ಥಳದ ಮೇಲೆ ಅಪವಾದ ಬರುತ್ತೆ, ಒಂದು ಪುಣ್ಯಕ್ಷೇತ್ರದ ಮೇಲೆ ಅಪವಾದ ಬರುತ್ತೆ ಅನ್ನೋದಕ್ಕೆ ಇವತ್ತು ನಾನು ನಿಮಗೆ ಲೈವ್ ಎಕ್ಸಾಂಪಲ್ ನಾನು ಕೊಡ್ತೀನಿ. ಅದೇನು ಆ ಲೈವ್ ಎಕ್ಸಾಂಪಲ್, ಅದನ್ನು ನೀವೇ ಈ ಒಂದು ದೃಶ್ಯದಲ್ಲಿ ನೋಡ್ಬೋದು. ಈ ದೃಶ್ಯದಲ್ಲಿ ನೋಡಿ, ಆ ಬಳಿಕ ನಾನು ನಿಮಗೆ ಎಲ್ಲಿ ಏನಾಯಿತು ಅನ್ನೋಂಥ ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ, ಆ ದೃಶ್ಯದಲ್ಲಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಅಲ್ಲಿ ಒಂದಷ್ಟು ಪುಡಾರಿಗಳು ಯಾವ ರೀತಿಯಾದಂಥ ವರ್ತನೆಯನ್ನು ತೋರ್ತಾರೆ, ಅಲ್ಲಿ ಯಾವ ರೀತಿಯಾಗಿ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಯಾವ ರೀತಿ ದರ್ಪವನ್ನು ತೋರ್ತಾರೆ, ಅವೆಲ್ಲವನ್ನು ಕೂಡ ನೋಡ್ಕೊಂಡು ಬನ್ನಿ. ಆಯ್ತು ಆಯ್ತು ಆಯ್ತು, ಮತ್ತೆ ಮಾತಾಡ್ಸಿಲ್ಲ ಅಂತ ಹೇಳ್ಬೇಡಿ. ಆಯ್ತು ಆಯ್ತು, thank you thank you thank you thank you thank you. ಆಯ್ತು, ಅಲ್ಲ ಮಾತಾಡ್ಸಿಲ್ಲ ಅಂತ ಹೇಳ್ಬೇಡಿ ಅಂತ ಅಷ್ಟೇ. ಮಾತಾಡ್ತೀರ ಅಂತ ಕೇಳಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಎಸ್ ವೀಕ್ಷಕರೇ, ತಾವೆಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಅಂದರೆ ಒಬ್ಬ ವ್ಯಕ್ತಿ ಅಲ್ಲಿ, ಸೊ ಎಲ್ಲರೂ ಕೂಡ ಒಂದಷ್ಟು ಮಾಧ್ಯಮಗಳು ನಾವೆಲ್ಲರೂ ಕೂಡ ಇದ್ದು, ಆದರೆ ಅಲ್ಲಿ ಆ ವ್ಯಕ್ತಿ ಬೊಟ್ಟು ಮಾಡುವಂಥದ್ದು ಪಬ್ಲಿಕ್ ಇಂಪ್ಯಾಕ್ಟನ್ನು.
ಅವರು ಅಲ್ಲಿ ಒಂದಷ್ಟು ಜನ ಮಾತಾಡಿಕೊಂಡ್ರು, ಓ public impact ಬಂದಿದೆ ಅನ್ನುವಂಥ ವಿಚಾರವನ್ನು. ಅಂದರೆ ಅಲ್ಲಿಗೆ ನಾವು ಹೋಗಿದ್ದೇ ತಪ್ಪು ಅನ್ನೋ ವಿಚಾರದಲ್ಲಿ ಆ ರೀತಿ ಮಾಡ್ಕೊಳ್ತಿದ್ರು. ಅವ್ರನ್ನ ಬಿಟ್ಬಿಡಿ, ಅವರೇ ನಮ್ಮದನ್ನು ಹಾಕಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದರು. ಕೂಡಲೇ ನನಗೆ ಅಲ್ಲಿ ಆ ಆ ಮಾತನ್ನು ಕೇಳಿಕೊಂಡೆ. ನಾನು ಹೇಳಿದೆ, ಆ ರೀತಿ ನಾವೇನು ಹಾಕಲ್ಲ ಅನ್ನುವಂಥ ಏನು ಮಾತು ಹೇಳಿದ್ರಿ, ದಯವಿಟ್ಟು ಅದನ್ನು ಹಿಂದೆ ತೆಗೆದುಕೊಳ್ಳಿ. PUBLIC IMPACT ಒಂದು ಮಾಧ್ಯಮವಾಗಿ, ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ, ಸೌ ಸಾಮಾಜಿಕ ಮಾಧ್ಯಮವಾಗಿ, ಜನಪರ ಮಾಧ್ಯಮವಾಗಿ ಏನು ಆಗ್ತಿದೆ ಎಲ್ಲ ಬೆಳವಣಿಗೆಗಳನ್ನು, ಡೆವಲಪ್ಮೆಂಟ್ಸ್ ಏನಿದೆ ಎಲ್ಲವನ್ನು ಕೂಡ ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಿದೆ. ನಾವು ನೀ ಎಲ್ಲ ಕಡೆಯ ಸ್ಟೋರಿಗಳನ್ನು ಹಾಕಿದ್ದೇವೆ, ನಿಮ್ಮ ಕಡೆಯ ಸ್ಟೋರಿಯನ್ನು ಹಾಕಿದ್ದೇವೆ, ವಿರೋಧವಾಗಿ ಏನು ಬರ್ತಿದೆ ಎಲ್ಲ ಸ್ಟೋರಿಯನ್ನು ಹಾಕಿದ್ದೇವೆ. ನೀವು PUBLIC IMPACT coverage ಮಾಡ್ತಿಲ್ಲ ಅನ್ನೋ ಸುದ್ದಿಯನ್ನು, ಮಾತನ್ನು ಹೇಳಬೇಡಿ ಅಂತ ಹೇಳಿದೆ. ಅದಕ್ಕೆ ತುಂಬ ದರ್ಪದಿಂದ ತೋರಿದರು. ಅದಕ್ಕೆ ನಾನು ಸರಿ ಹಾಗಾದರೆ ಮಾತಾಡಿ, ಹಿಂದೆ ಕೂಡ ಸುದ್ದಿಯನ್ನು ಹಾಕಿದ್ದೇವೆ, ಹಾಕ್ತಾ ಇದ್ದೇವೆ, ಮುಂದೆ ಕೂಡ ಹಾಕ್ತೀವಿ. ನಾವು ಯಾವುದೇ ಒಂದು ಪಕ್ಷ ಆಗಲಿ ಅಥವಾ ಯಾವುದೋ ಒಂದು ವ್ಯಕ್ತಿಗಳ ಪರವಾಗಲಿ ಅಥವಾ ಯಾರೋ ವಿರೋಧ ಮಾಡ್ತಾರೆ ಅವರ ಪರವಾಗಿ ಇಲ್ಲ, ಅವ್ರು ಏನು ಹೇಳ್ತಾರೆ ಕೇಳ್ತೀವಿ. ಇದು ಪ್ರಜಾಪ್ರಭುತ್ವ ದೇಶ, ಹಾಗಾಗಿ ಅವರು ಏನು ಹೇಳ್ತಾರೆ ಕೇಳ್ತಾರೆ. ನೀವು ಮಾತಾಡ್ತೀರಾ, ನಿಮಗೂ ಕೂಡ ಅವಕಾಶವನ್ನು, ಅಂದರೆ ನಿಮ್ಮ ಕೂಡ ವೇದಿಕೆಯನ್ನು ಕೊಡ್ತೀವಿ, ನಿಮ್ಮ ನಿಮ್ಮ ಮಾತನ್ನು ಕೂಡ ಕೇಳಿಸ್ಕೊಳ್ತೀವಿ ಅನ್ನುವಂಥ ವಿಚಾರವನ್ನು ಹೇಳಿದೆ. ಇಲ್ಲ, ಆ ವ್ಯಕ್ತಿ ತುಂಬ ಇಲ್ಲ ನಾನು ಮಾತಾಡೋದಿಲ್ಲ, ಬೇಕಾಗಿಲ್ಲ ನನಗೆ, ನೀವು ಹೋಗಿ ಹೋಗಿ ಅನ್ನುವಂಥ ತುಂಬ ಸಿಂಗ ಸಿಂಗುಲರ್ ಆಗಿ ಹೋಗ್ತಾ ಇರು ಹೋಗ್ತಾ ಇರು ಅನ್ನುವಂಥ ಅವರ ಕೈ ಲ್ಯಾಂಗ್ವೇಜನ್ನು ನೀವು ನೋಡ್ಬೋದು ಯಾವ ರೀತಿ ತುಂಬ ದರ್ಪದಿಂದ, ಅದು ಕೂಡ ಪೊಲೀಸ್ ಠಾಣೆಯ ಎದುರುಗಡೆ ಹೋಗ್ತಾ ಇರಿ ಹೋಗ್ತಾ ಇರಿ ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳ್ಕೊಂಡು. ನಾನು ಅವ್ರ ಮನೆಗೆ ಹೋಗಿರಲಿಲ್ಲ, ಅಥವಾ ಅವ್ರ ಮನೆಗೆ ಇನ್ನೇನೋ ಅವರ ಪ್ರಾಪರ್ಟಿಗೆ ಹೋಗಿರಲಿಲ್ಲ, ಅಥವಾ ಅವ್ರು ಯಾವುದೋ ಹೋಗಿರಲಿಲ್ಲ. ನಾನು ಹೋಗಿದ್ದು ಒಂದು ಸಾರ್ವಜನಿಕ ಸ್ಥಳಕ್ಕೆ. ಆ ಸ್ಥಳದಲ್ಲಿ ಆ ವ್ಯಕ್ತಿ ಆ ರೀತಿಯಾಗಿ ನೀವು ನೋಡ್ತಿರ್ಬೋದು, ಆ ವ್ಯಕ್ತಿಯ ಒಂದು ಬಾಡಿ ಲ್ಯಾಂಗ್ವೇಜನ್ನು ನೋಡಿದರೆ ಕಳೆದ ಬಾರಿ ಇದೇ ರೀತಿಯಾಗಿ ಒಂದು ಸೌಜನ್ಯ ಶಾಂತಿ ಯಾತ್ರೆ ಅನ್ನುವಂಥ ಒಂದು ಒಂದು ಪ್ರತಿಭಟನಾ ಸಭೆ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಸೌಜನ್ಯ ಮನೆಯವರು ಬರಬೇಕಾದ್ರೆ ಮಹಾವೀರ್ ಜೈನ್ ಅನ್ನುವಂಥ ವ್ಯಕ್ತಿ, ಆ ವ್ಯಕ್ತಿಯು ಕೂಡ ನಾಲಿಗೆಯನ್ನು ಕಚ್ಚಿಕೊಂಡು ಈ ರೀತಿಯಾಗಿ ಸನ್ನೆಯನ್ನು ಮಾಡ್ತಾರೆ, ಹೋಗ್ತಾ ಇರಿ ಹೋಗ್ತಾ ಇರಿ ಅಂತೇಳಿ. ಸೇಮ್ ಇವತ್ತು ಕೂಡ ಏನಾಯಿತು ಅಂತೇಳಿದರೆ ಆ ವ್ಯಕ್ತಿ ಅದೇ ರೀತಿ ನೀವು ಹೋಗ್ತಾ ಇರಿ ಹೋಗ್ತಾ ಇರಿ, ನೀನು ನೀನು ಹೋಗ್ತಾ ಇರು, ಹೋಗೋ ಹೋಗೋ ಅಂತ ತುಂಬ ಸಿಂಗುಲರ್ ಆಗಿ ಮಾತನಾಡ್ತಾರೆ. ಸೊ ನಾನೇನು ಮಾತನಾಡಲಿಲ್ಲ, ನಾನು ಒಂದೇ ಮಾತು ಹೇಳಿದೆ, ನಿಮ್ಮ ಮಾತು ನೀವು ಏನು ಅನ್ನೋದನ್ನ ತೋರಿಸುತ್ತೆ, ನಮಸ್ಕಾರ ಅಂತ ಹೇಳಿ ನಾನು ಪಕ್ಕಕ್ಕೆ ಬಂದೆ. ನಾನು ಅಲ್ಲೇನು ಮಾತಾಡಲಿಕ್ಕೆ ಹೋಗಲಿಲ್ಲ. ಮಾತಾಡ್ತೀರಾ, ಮಾತಾಡಬೇಕು ಅಂತ ಹೇಳಿದ್ರಿ, ನಾವು ನಾ ನೀವು ಮಾತಾಡಿದ ನಾನು ಹಾಕಲ್ಲ ಅಂತ ಹೇಳಿದ್ರಿ. ನೀವು ಹೇಳಿದ್ದು ತಪ್ಪಾಗಿದೆ. ಯಾಕೆಂದರೆ ನಾನು ಈ ಹಿಂದೆ ತುಂಬ ಸರಿ ಧರ್ಮಸ್ಥಳದ ವಿಚಾರಗಳನ್ನು ನಾನು ಕವರ್ ಮಾಡಿದ್ದೇನೆ. ವಿತ್ ನಿಮಗೆ ಬೇಕಾದರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಆ ಒಂದು ಲಿಂಕ್ಗಳನ್ನು ಕೂಡ ನಾನು ಹಾಕ್ತೇನೆ. ಅಂದರೆ ನಾನು ಏನು ಆಗ್ತಿದೆ ಅನ್ನೋವಂಥ ವಿಚಾರಗಳನ್ನು ಮಾತ್ರ ಈ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಇಡ್ತಾ ಇದ್ದೀನಿ. ಅಂದರೆ ಸೌಜನ್ಯ ಪ್ರಕರಣ ಇರ್ಬೋದು, ಈಗ ಒಂದಷ್ಟು ಡೆವಲಪ್ಮೆಂಟ್ ಏನಾಗ್ತಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಅಲ್ಲಿ ಏನಾಗ್ತಿದೆ ಇದು ಸಾರ್ವಜನಿಕರಿಗೆ ಗೊತ್ತಾಗಬೇಕು, ವೀಕ್ಷಕರಿಗೆ ಗೊತ್ತಾಗಬೇಕು ಅನ್ನೋ ಪ್ರಯತ್ನದಲ್ಲಿ ಹಾಕ್ತಾ ಇದ್ದೀನಿ ಹೊರತು ಯಾರೋ ಪರವೋ ಯಾರೋ ವಿರುದ್ಧವೋ ಇಲ್ಲ. ನಮಗೆ ಬೇಕಾಗಿರುವಂಥದ್ದು ಜಸ್ಟಿಸ್, ನ್ಯಾಯ. ಒಂದು ಮಾಧ್ಯಮವಾಗಿ ಯಾರೋ ಹೇ ಅವರು ಒಂದಷ್ಟು ಜನರ ಗುಲಾಮಗಿರಿತನವನ್ನು ಮಾಡಿಕೊಂಡು ಇರಲಿಕ್ಕೆ ನನಗೆ ಇಷ್ಟವಿಲ್ಲ. ಹಾಗಾಗಿ ಆ ವ್ಯಕ್ತಿಗೆ ಹೇಳ್ದೆ ಅಂದರೆ ನೀವು ಹಾಕಲಿಲ್ಲ ಅಂದರೆ ನಮಗೆ ಹಾಕೋಕ್ಕೆ ಬೇರೆ ಮಾಧ್ಯಮಗಳಿದ್ದಾವೆ, ಬೇರೆ media ಗಳಿದ್ದಾವೆ, ಇರ್ ಪೋಲೆ ಪೋಲೆ ಅಂತ ಹೇಳ್ಕೊಂಡು ಒಂದು ತುಂಬ ದರ್ಪದಿಂದ ನನ್ನನ್ನು ಹೋಗು ಹೋಗು ಅಂತ ಹೇಳ್ಕೊಂಡು ಇದು ಮಾಡ್ದೆ. ಅಂದರೆ ನಾನು ಅವನ ಹೇಳ್ದಂಗೆ ಕೇಳಿಕೊಂಡು ಏನೋ ಸುದ್ದಿ ಮಾಡಬೇಕಂತ ಇಲ್ಲ, ಅಥವಾ ನಾನು ಆತನ ಗುಲಾಮ ಕೂಡ ಅಲ್ಲ. PUBLIC IMPACT ಯಾರ ಗುಲಾಮ ಗಿರಿ ಮಾಡಿಕೊಂಡು ಇವತ್ತಿನವರೆಗೂ ಸುದ್ದಿಯನ್ನು ಮಾಡ್ಕೊಂಡು ಬಂದಿಲ್ಲ. ಈ ಒಂದು ವಿಚಾರವನ್ನು ಆತ ಕೂಡ ಆತನಿಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂತ ಹೇಳಿದರೆ PUBLIC IMPACT ಯಾವ ರೀತಿಯಾಗಿ ಇವತ್ತು ಸುದ್ದಿಯನ್ನು ಮಾಡ್ಕೊಂಡು ಬಂದಿದೆ, ಯಾವ ರೀತಿಯಲ್ಲಿ ಸಮಾಜದಲ್ಲಿ ನಿಂತ್ಕೊಂಡಿದೆ, ಯಾವ ರೀತಿಯಾಗಿ ಸಾಮಾಜಿಕವಾಗಿ ಒಂದಷ್ಟು ಜನಪರ ವಾಯ್ಸನ್ನು ಮಾಡ್ತಾ ಜನರಿಗೆ ಧ್ವನಿಯಾಗ್ತಾ ಬಂದಿದೆ ಅನ್ನೋಂಥ ವಿಚಾರ ಆ ವ್ಯಕ್ತಿಗೆ ಆ ಮಾಡಿದ ರೀತಿಯನ್ನು ನೋಡಿದರೆ ಆ ಪುಡಾರಿ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಒಬ್ಬ ಕಾಮನ್ ಮ್ಯಾನ್, ಯಾಕಂತ ಹೇಳಿದರೆ ನಾನು ಮೊದಲೇ ಹೇಳಿದೆ ಜನರಲೈಸ್ಡ್ ಆಗಿ ಮಾತಾಡ್ತಿಲ್ಲ. ಅಲ್ಲಿ ತುಂಬ ಜನ ಹೇಳಿದರು ಇಲ್ಲ ಬ ಅವರು ಎಲ್ಲ ಎರಡು ಕಡೆಯೂ ಕೂಡ ಕವರ್ ಮಾಡ್ತಾ ಇದ್ದಾರೆ ಅಂತ. ಧರ್ಮಸ್ಥಳದವರು ಅಲ್ಲಿರುವಂಥ ಒಂದಷ್ಟು ಗ್ರಾಮಸ್ಥರು ತುಂಬ ಜನ ಹೇಳಿದರು ಇಲ್ಲ, PUBLIC IMPACT ಎರಡು ಕಡೆ ಏನು ಸುದ್ದಿ ಇದೆ ಆ ಸುದ್ದಿಯನ್ನು ಕವರೇಜ್ ಮಾಡ್ತಿದ್ದಾರೆ ಅಂತ ವಿಚಾರವನ್ನು ಒಂದು ತುಂಬ ಮಂದಿ ಹೇಳಿದರು. ಆದರೆ ಒಂದಷ್ಟು ಮಂದಿ ಆ ರೀತಿಯಾಗಿ ಅದರಲ್ಲೂ ಆ ವ್ಯಕ್ತಿ ಅಂತೂ ಕೊನೆಗೆ ಈ ರೀತಿ ಕೈಯನ್ನು ತೋರಿಸಿ ಹೋಗಿ ಹೋಗಿ ಅಂತ ಹೇಳ್ತೇನೆ ಅಂತ ಹೇಳಿದರೆ ಒಂದು ರೀತಿಯಾಗಿ ಅಂದರೆ ಒಂದಷ್ಟು ಜನ ಹೇಳ್ತಾ ಇದ್ದಾರಲ್ಲ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಂತೇಳಿ, ಈ ಒಂದು ವಿಚಾರಕ್ಕೆ ಇಂಥ ಜನರು ಇಂಥ ಪುಡಾರಿಗಳು ನಡೆದುಕೊಳ್ಳುವಂಥ ರೀತಿ ಏನಿದೆ ಅದು ಪುಷ್ಟಿಯನ್ನು ಕೊಡುತ್ತೆ. ಇವರು ಮಾಡುವಂತಹ ಈ ರೀತಿಯಂಥ ಕೆಲಸಗಳಿಂದ, ಈ ಈ ರೀತಿಯ ದರ್ಪಗಳಿಂದ ಇಡೀ ಒಂದು ಧರ್ಮಸ್ಥಳದ ಬಗ್ಗೆ ಬೊಟ್ಟು ಮಾಡುವ ರೀತಿ ಆಗುತ್ತೆ. ದಯವಿಟ್ಟು ಇಂಥ ಪುಡಾರಿಗಳಿಗೆ ಫಸ್ಟು ಬ್ರೇಕನ್ನು ಹಾಕುವಂಥ ಕೆಲಸವನ್ನು ಮಾಡಿ. ಯಾರು ಸಂಬಂಧಪಟ್ಟವರು ಇದ್ದೀರಿ ನಿಮಗೆ ನಾನು ವಿನಂತಿ ಮಾಡ್ಕೊಳ್ತಿದ್ದೀನಿ. ಯಾಕೆಂತ ಹೇಳಿದರೆ ನಾನು ಯಾರು ನಾನು ಈಗ ಆಲ್ರೆಡಿ ಹೇಳಿದೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೀವಿ. ನಮಗೆ ಬೇಕಾಗಿರೋದು ಜಸ್ಟಿಸ್, ನ್ಯಾಯ ಅಷ್ಟೇ. ಅದರ ಹೊರತಾಗಿ ನಾವು ಯಾರನ್ನು ಕೂಡ ನೀವು ಈ ವಿರೋಧವಾಗಿ ಅಥವಾ ಇನ್ಯಾರನ್ನೂ ಕೂಡ ಪೂರ್ವಗ್ರಹ ಪೀಡಿತವಾಗಿ ಸುದ್ದಿಯನ್ನು ಮಾಡ್ತಿಲ್ಲ. ಒಂದು ಮಾಧ್ಯಮವಾಗಿ ಏನನ್ನು ತೋರಿಸಬೇಕು ಆ ಒಂದು ವಿಚಾರವನ್ನು ಮಾಡ್ತಾಯಿದ್ದೀವಿ. ಆದರೆ ಆ ವ್ಯಕ್ತಿ ಅಲ್ಲಿ ಇರುವ ಒಂದು ಎಲ್ಲ ಮಾಧ್ಯಮಗಳ ಮುಂದೆ PUBLIC IMPACT ನಮ್ಮ ಸುದ್ದಿಯನ್ನು ಹಾಕ್ತಾ ಇಲ್ಲ ಅನ್ನುವಂಥದ್ದನ್ನ ಹೇಳ್ತೇನೆ. ಅಂದರೆ ನಮಗೆ ಬೇರೆ ಮಾಧ್ಯಮಗಳಿದ್ದಾವೆ, ಅವ್ರ ಜೊತೆ ನಾವು ಸುದ್ದಿಯನ್ನು ಹಾಕ್ಸ್ತೇವೆ, ನೀವು ಬೇಕಾಗಿಲ್ಲ. ಆಯ್ತು ಆಯ್ತು ಆಯ್ತು, ಮತ್ತೆ ಮಾತಾಡ್ಸಿಲ್ಲ ಅಂತ ಹೇಳ್ಬೇಡಿ. ಆಯ್ತು ಆಯ್ತು, thank you thank you thank you thank you thank you thank you thank you. ಆಯ್ತು, ಅಲ್ಲ ಮಾತಾಡ್ಸಿಲ್ಲ ಅಂತ ಹೇಳ್ಬೇಡಿ ಅಂತ ಅಷ್ಟೇ. ನಾನೇನು ಹೇಳಿಲ್ಲ ಅಣ್ಣ, ನೀವು ಇದು ಸುದ್ದಿಯ ನೀವು ಮಾತಾಡಿ, ನೀವು ಬೈಟ್ ಕೊಡಿ. ಹ್ಞೂ ಹ್ಞೂ ಇದಕ್ಕಿಂತ ಮುಂಚೆ ಮುಂಚಿತವಾಗಿ ಅಂತ ಹೇಳಿದರೆ ಆ ವ್ಯಕ್ತಿ ಏನು ಮಾತನಾಡ್ದ, ಆ ವ್ಯಕ್ತಿ ಮಾತನಾಡೋಕ್ಕಿಂತ ಮುಂಚೆ ಅವ್ರ ಹೆಸರು ಮೋಸ್ಟ್ಲಿ ಸಂದೀಪ್ ರೈ ಅಂತ ಕಾಣುತ್ತೆ. ಅದೇ ಮಹಾದ್ವಾರದ ಬಳಿಯಲ್ಲಿ ಯಾವಾಗ ಒಂದಷ್ಟು ಈ ರೀತಿಯ ಒಂದಷ್ಟು ಹೈ ಡ್ರಾಮಾಗಳು ನಡೆಯುತ್ತೆ, ಆ ಒಂದಷ್ಟು ಹುಡುಗರ ತಂಡ ಅಲ್ಲಿಗೆ ಬರುತ್ತೆ, ಅವ್ರನ್ನ ಬಿಟ್ಕೊಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಅದನ್ನು ಕೂಡ ಚಿತ್ರೀಕರಿಸ್ತೇವೆ. ಆ ಬಳಿಕ ನಾನು ಮೊದಲು ಲೋಗವನ್ನು ಹಿಡಿಯೋದೇ ಅಲ್ಲಿರುವಂಥ ಸಂದೀಪ್ ರೈ ಅನ್ನುವಂಥ ವ್ಯಕ್ತಿಗೆ. ಮೋಸ್ಟ್ಲಿ ಅದನ್ನು ಕೂಡ ನೀವು ನನ್ನ ಈ ಒಂದು ಇನ್ನೊಂದು ಮಗ್ಲಲ್ಲಿ ನೋಡ್ಬೋದು, ವಿಜುವಲಲ್ಲಿ ಅವರ ಒಂದು ಬೈಟನ್ನು ಕೂಡ ನೀವು ತಗೊಂಡಿರ. ಫಸ್ಟ್ ಬೈಟನ್ನ ತಗೊಂಡಿದ್ದೆ ಅವ್ರದ್ದು ಏನಾಯಿತು ಹೇಳಿ ಅಂತೇಳಿ. ಯಾಕೆಂತ ಹೇಳಿದರೆ ನಾನು ಅಲ್ಲಿ ಹೋಗಿದ್ದು ಏನಾಗ್ತಿದೆ ಅನ್ನೋದನ್ನ ತೋರ್ಸೋಕ್ಕೆ, ಯಾರೋ ಪರವಾಗಿ ಅಥವಾ ಯಾರೋ ವಿರೋಧವಾಗಿ ಬ್ಯಾಟಿಂಗನ್ನು ಮಾಡಲಿಕ್ಕಾಗಿ ಅಲ್ಲ. ಹಾಗಾಗಿ ಈ ವ್ಯಕ್ತಿ ಏನೋ ಒಂದು ದರ್ಪ ತೋರಿದ ಪುಡಾರಿ ವ್ಯಕ್ತಿ, ಆ ವ್ಯಕ್ತಿಗೆ ಈ ಒಂದು ವಿಚಾರ ಗೊತ್ತಿದ್ರೆ ಅಂದರೆ ನೋಡಿ ಅಲ್ಲಿ ಸಂದೀಪ್ ರೈ ಅನ್ನುವಂಥ ವ್ಯಕ್ತಿ ಮಾತಾಡ್ತಿದ್ರು, ಅವ್ರ ಹತ್ರ ನಾನು ಮಾತಾಡ್ಸಿದ್ದೀನಿ, ಬೈಟನ್ನು ಕೇಳಿದ್ದೀನಿ, ಕೊಡಿ ಏನಾಯಿತು ಅಂತೇಳಿ. ಅಲ್ಲಿಂದ ಬಂದು ಒಂದು ಹತ್ತು ಹದಿನೈದು ನಿಮಿಷದ ನಂತರ ಏನು ಅವರು ಆ ಹುಡುಗರನ್ನು ಪೊಲೀಸ್ ಠಾಣೆಗೆ ಕರ್ದೊಂದು ಕರ್ಕೊಂಡು ಹೋದರು. ಆ ಒಂದು ಸಂದರ್ಭದಲ್ಲಿ ಠಾಣೆಯ ಎದುರುಗಡೆ ನಾನು ನಿಂತಿದ್ದೆ. ನನ್ನನ್ನು ನನ್ನ ಲೋಗವನ್ನು ನೋಡಿ ಆ ಈ ಒಂದು ಪುಡಾರಿ ವ್ಯಕ್ತಿ ಏನಿದ್ದಾನೆ ಈ ರೀತಿಯಾಗಿ ದರ್ಪ ಹೋಗಿ ಹೋಗಿ ಅಂತ ಹೇಳ್ತಾನೆ. ನಾನು ಹೋಗಿದ್ದು ಅವನ ಮನೆಗಲ್ಲ. ನಾನು ಯಾವುದೇ ರೀತಿಯ ಸಿಂಗ್ಯುಲರ್ ಪದಗಳನ್ನು ಆ ವ್ಯಕ್ತಿ ಬಳಸ್ತಾ ಅಂತೇಳಿ ನಾನು ಬಳಸ್ಕೊಳ್ಳೋಕ್ಕೆ ಬಳಸಲು ಸಿದ್ಧ ಇಲ್ಲ. ಆದರೆ ಆ ರೀತಿಯಾಗಿ ಒಂದಷ್ಟು ಪುಡಾರಿಗಳ ವ್ಯಕ್ತಿಗಳಿಂದ ಅಂಥ ದರ್ಪಗಳಿಂದ ಈ ರೀತಿಯಾಗಿ ಇವತ್ತೊಂದಷ್ಟು ಜನ ಮಾತನಾಡಲಿಕ್ಕೆ ಇಂಥವರೇ ವೇದಿಕೆಯನ್ನು ಕಲ್ಪಿಸಿ ಕೊಡ್ತಾ ಇದ್ದಾರೆ. ರಿಪಬ್ಲಿಕ್ ಆಫ್ ಧರ್ಮಸ್ಥಳ, ಧರ್ಮಸ್ಥಳದಲ್ಲಿ ಈ ರೀತಿ ನಡೀತಿದೆ, ಆ ರೀತಿ ನಡೀತಿದೆ ಅನ್ನೋದಕ್ಕೆ ಕಾರಣಕರ್ತರಾದಂಥವ್ರು ಇಂಥ ಒಂದಷ್ಟು ಗ್ಯಾಂಗ್ನ ಮಂದಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸೊ ಇಂಥವರು ತಮ್ಮ ವರ್ತನೆಯನ್ನು ಬದಲಾವಣೆ ಮಾಡಿಕೊಳ್ಳದಿದ್ದರೆ ಅದು ಅಲ್ಲಿರುವಂಥ ಒಂದಷ್ಟು ಜನರಿಗೆ, ಆ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ. ಮೊದಲು ಇಂಥವರ ಬಾಯಿಗೆ, ಇಂಥವರಿಗೆ ಮೊದಲನೇದಾಗಿ ಹೇ ಯಾವ ರೀತಿ ಇರಬೇಕು ಅನ್ನುವಂಥ ಪಾಠವನ್ನು ಅಲ್ಲಿದ್ದವರು ಅಲ್ಲಿರುವವರು ಹೇಳ್ಕೊಟ್ರೆ ನಿಜಕ್ಕೂ ಸೂಕ್ತ ಸೂಕ್ತ. ಇಲ್ಲ ಅಂತೇಳಿದರೆ ಇಂಥವರಿಂದಲೇ ಒಂದಷ್ಟು ಬೇರೆ ಥರದ ಡೆವಲಪ್ಮೆಂಟ್ಗಳು ಕೂಡ ಆಗುತ್ತೆ ಅಷ್ಟೇ. ಹಾಗಾಗಿ ಬೇರೆ ಯಾವುದೇ ವಿಚಾರಗಳನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡಲ್ಲ. ಸೊ ನೀವು ಕೂಡ ಇಲ್ಲಿ ಯಾರು ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಕೂಡ ಸ ಗೊತ್ತಿರುತ್ತೆ ಅಲ್ಲಿ ಏನೇನು ಆಗ್ತಾ ಇದೆ ಅಂತ ಹೇಳ್ಕೊಂಡು. ಹಾಗಾಗಿ ನಾನು ಅಲ್ಲಿ ಏನು ಆಗ್ತಾ ಇದೆ ಅನ್ನೋ ವಿಚಾರಕ್ಕಷ್ಟೇ ಇವತ್ತು ಸುದ್ದಿಯನ್ನು ಕವರ್ ಮಾಡಲಿಕ್ಕೆ ಹೋಗಿದೆ. ಆ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿ ಈ ರೀತಿ ದರ್ಪದ ಮಾತುಗಳನ್ನು ಹೇಳ್ದ. ಆ ಒಂದು ವಿಡಿಯೋ, ಒಂದಷ್ಟು ವಿಡಿಯೋಗಳು ಸಿಕ್ಕಿದೆ. ಅಲ್ಲೂ ಕೂಡ ಒಂದು ನಮ್ಮ ವಿಡಿಯೋ ಜರ್ನಲಿಸ್ಟ್ ಏನಿದ್ದಾರೆ ಅವರು ವಿಡಿಯೋನ ತೆಗೆದುಕೊ ತೆಗೆದುಕೊಳ್ಬೇಕಾದ್ರೆ ಅಲ್ಲಿಯ ಪೊಲೀಸ್ನವರು ಕೂಡ ಬಂದು ಆ ಕ್ಯಾಮ್ರಾವನ್ನು ಆಫ್ ಮಾಡಿ ತೆಗಿಬೇಡಿ ತೆಗಿಬೇಡಿ ಅಂತೇಳಿ ತಡೆಯುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಸಿಕ್ಕಿರುವ ಒಂದಷ್ಟು ವಿಡಿಯೋಗಳೇನಿದೆ ಅವುಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಒಟ್ಟಿನಲ್ಲಿ ನಮಗೆ ಎಲ್ರಿಗೂ ಕೂಡ ಬೇಕಾಗಿರುವಂಥದ್ದು ನ್ಯಾಯ. ಸೊ ಅಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಈ ಒಂದು ಪ್ರಕರಣಗಳೇನಿದೆ ತಾರ್ಕಿಕ ಅಂತ್ಯ ಆಗಬೇಕು. ಇದನ್ನು ಬೇರೆ ರೀತಿಯಾಗಿ ನಾನು ಯಾವುದೇ ರೀತಿಯಾಗಿ ಮಾತನಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ರೀತಿಯಾದಂಥ ಒಂದಷ್ಟು ವ್ಯಕ್ತಿಗಳು ಕೂಡ ಇರ್ತಾರೆ, ಅವರ ಮುಖವಾಡ ಬಯಲಾಗಬೇಕು, ಅವರು ತಪ್ಪನ್ನು ತಿದ್ಕೊಳ್ಬೇಕು ಅನ್ನೋ ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ನಮಸ್ಕಾರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.